ರಾಜು, ಪ್ರಿಪರೇಟರಿ ಒನ್ ಎಕ್ಸಾಮಲ್ಲಿ ಎಷ್ಟು ಮಾರ್ಕ್ಸ್ ಬಂತು ನಿನಗೆ? ಪಾಸಾಗಿಯಾ? ನಾನು ಹೇಳ್ಕೊಟ್ಟಿದ್ದೆಲ್ಲ ಲೆಕ್ಕ ಮಾಡಿಯಾ ತಾನೇ?
ಇವತ್ತು ಮ್ಯಾಥ್ಸ್ ಪೇಪರ್, ಗಣಿತ ಪೇಪರ್ ಕೊಟ್ಟಿದ್ರಪ್ಪ, ಭಾಳ ಬೇಜಾರಾಯ್ತು, ಕಡಿಮೆ ಮಾರ್ಕ್ಸ್ ತಗೊಂಡಿನಿ. ನೀನು ಹೇಳ್ಕೊಟ್ಟಿದ್ದು ಬಹುಲೆಕ್ಕ ಲೆಕ್ಕ ಮಾಡೀನಿ, ಎಲ್ಲೋ ಒಂದು ಮಿಸ್ಟೇಕ್ ಮಾಡ್ಕೊಂಡಿನಿ, ಮರ್ತು ಹೋಗಿದ್ನಿ ಸೂತ್ರ.
ಏನು ರಾಜು, ನೀನು ಹಿಂಗಂದ್ರೆ ಬಹುಲಕ ಎಷ್ಟು ಗಿಣಿಗೆ ಹೇಳ್ದಂಗೆ ಹೇಳುವಲ್ಲೋ, ಅದನ್ನೇ ತಪ್ಪು ಮಾಡಿ ಬಂದೀಯಾ? ಹಿಂಗಾದರೆ ಈ ವರ್ಷ ನನ್ನ ಮರ್ಯಾದೆ ತೆಗಿತೀಯ ಬಿಡು ನೀನು.
ಏ ನಾನು ಇಪ್ಪತ್ತು ಮಾರ್ಕ್ಸ್ ತಗೊಂಡೀನಿ, ಸಮಾಂತರ ಶ್ರೇಣಿ ಲೆಕ್ಕ ಮಾಡೀನಿ, ವೃತ್ತದ ಮೇಲಿನ ಪ್ರಮೇಯ ಕರೆಕ್ಟಾಗಿ ಮಾಡೀನಿ, ಟೇಲ್ಸ್ನ ಪ್ರಮೇಯ ಮಾಡೀನಿ, ವರ್ತಿಸುವ ವಿಧಾನ ಇವೆಲ್ಲ ಮಾಡಿದ್ದೀನಿ, ಇಪ್ಪತ್ತು ಮಾರ್ಕ್ಸ್ ಬಂದೈತೆ. ಆದರೆ ಈ ಬಹುಲಕ ನಾನು ಸರಾಸರಿ ಅರ್ಧಂಬರ್ಧ ಮಾಡಿದ್ದೆ, ಬಹುಲಕ ಬರುತ್ತೆ ಅಂದ್ಕೊಂಡೆ. ಬಹುಲಕ ಮಾಡ್ತಾ ಮಾಡ್ತಾ ಎಲ್ಲೋ ಒಂದು ಮಿಸ್ಟೇಕ್ ಆಗಿಬಿಟ್ಟೈತೆ, ಅದನ್ನ ಮರ್ತು ಹೋಗಿನಿ. ಇನ್ನೊಂದ್ಸರಿ ಹೇಳ್ಕೊಡಪ್ಪ.
ನೋಡು ರಾಜು, ನೀನು ಈ ರೀತಿ ಸೀರಿಯಸ್ ಆಗದೆ ಇದ್ದರೆ ಭಾಳ ಕಷ್ಟ ಐತೆ ಈ ವರ್ಷ. ನಾನು ಹೇಳೀನಿ, ಸರಾಸರಿ ಅಥವಾ ಬಹುಲಕದಲ್ಲಿ ಒಂದು ಲೆಕ್ಕ ಕೇಳೇ ಕೇಳ್ತಾರಂತ. ಇಷ್ಟು ಗಿಳಿಗೆ ಹೇಳ್ದಂಗೆ ಹೇಳಿದರೆ ನೀನು ಕೇಳಲ್ಲಲ್ಲ, ಹೆಂಗೆ ಹೇಳ್ಬೇಕು ನಿನ್ನ?
ಏ ಪ್ಲೀಸ್ ಕಣೋ, ಇನ್ನೊಂದ್ಸರಿ ಹೇಳ್ಕೊಡು, ಈಗ ಕರೆಕ್ಟಾಗಿ ಕಲ್ತ್ಕೊಂಡ್ಬಿಡ್ತೀನಿ. ಬಹುಲಕ ಇನ್ನೊಂದ್ಸರಿ ಹೇಳ್ಕೊಡು ಪ್ಲೀಸ್.
ನೋಡು ರಾಜು, ಈಗ ಗಿಳಿಗೆ ಹೇಳ್ದಂಗೆ ಹೇಳ್ತೀನಿ. ಈಗ ಏನಾದರೂ ನೀನು ಬಹುಲಕ ಕಲ್ತ್ಕೊಳ್ಳ ಇದ್ದರೆ ನಾನು ನಿನಗೆ ಏನು ಮಾಡ್ತೀನಿ ನೋಡ್ತಾ ಇರು. ನೋಡಪ್ಪ, ಪರೀಕ್ಷೆಯಲ್ಲಿ ಈ ರೀತಿ ಪ್ರಶ್ನೆ ಕೊಡ್ತಾರೆ ಬಹುಲಕದ ಮೇಲೆ. ಕೊಟ್ಟಿರುವ ಆವೃತ್ತಿ ವಿತರಣಾ ಪಟ್ಟಿಗೆ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದಾಗ ಯಾವ ರೀತಿ ಮಾಡೋದು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸರಿಯಾಗಿ ಕೇಳಿಕೊಂಡು ಒಂದು ಲೆಕ್ಕ ನೀನೇ ಸ್ವಂತ ನೋಡ್ಲಿಲ್ದಂಗೆ ಮಾಡಬೇಕು, ಓಕೆನಾ?
ಓಕೆ ಸರ್, ಭಾಳ ಎಕ್ಸೈಟ್ ಆಗಿದ್ದೀನಿ. ಇವತ್ತಂತೂ ನಾನು ಈ ಲೆಕ್ಕವನ್ನು ಬಿಡೋದೇ ಇಲ್ಲ, ಕಲ್ತೇ ಬಿಡ್ತೀನಿ ನೋಡು.
ಪ್ರಶ್ನೆ ಈ ರೀತಿ ಕೊಟ್ಟಿರ್ತಾರೆ ನೋಡಿ, ವರ್ಗಾಂತರ ಮತ್ತು ಆವೃತ್ತಿ. ವರ್ಗಾಂತರ ಎರಡೇ ಟೇಬಲ್ ಇದರಲ್ಲಿ ಕೊಟ್ಟಿರ್ತಾರೆ. ನಾವು ಇದರಲ್ಲಿ ಟೇಬಲ್ ಹಾಕುವ ಅವಶ್ಯಕತೆ ಇರಲ್ಲ, ಸೂತ್ರ ಗೊತ್ತಿರಬೇಕು. ಮತ್ತು ಇದರಲ್ಲಿ ಫಸ್ಟ್ ಸ್ಟೆಪ್ಪು ಹೆಚ್ಚು ಆವೃತ್ತಿ ಹೊಂದಿರುವ ವರ್ಗಾಂತರವನ್ನು ಗುರುತು ಮಾಡ್ಕೋಬೇಕು. ಇದೇ ನಾವು ಮಾಡಬೇಕಾದ ಫಸ್ಟ್ ಸ್ಟೆಪ್. ನೆಕ್ಸ್ಟ್ ಏನು ಮಾಡಿದ್ವಿ ನಾವು? ಬಹುಲಕ ಹದಿನೈದು ಹೆಚ್ಚು ಆವೃತ್ತಿ ಹೊಂದಿರುವ ಆವೃತ್ತಿಯಾಗಿದೆ, ಅದರ ವರ್ಗಾಂತರ ಇಪ್ಪತ್ತೈದರಿಂದ ಮೂವತ್ತು. ಇದನ್ನು ನಾವು ಫಸ್ಟು ಸೆಲೆಕ್ಟ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಈಗ ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ಇದು ಹೆಚ್ಚು ಆವೃತ್ತಿ ಹೊಂದಿರುವ ವರ್ಗಾಂತರವಾಗಿದೆ. ಆದ್ದರಿಂದ ಇದನ್ನು ನಾವು ಗುರುತಿಸ್ಕೊಂಡ್ವಿ, ಗುರುತಿಸ್ಕೋಬೇಕು ಫಸ್ಟ್. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇಲ್ಲಿ ಎಫ್ ಒನ್ ನಾವು ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದು ಅದು ಎಫ್ ಒನ್, ಅದ್ರ ಮೇಲಿಂದು ಎಫ್ ಜೀರೋ, ಅದರ ಕೆಳಗಿಂದು ಎಫ್ ಟು ಗುರುತು ಮಾಡಿದ್ದೀನಿ ನೋಡು ಚಿತ್ರದಲ್ಲಿ. ಫಸ್ಟ್ ಕರೆಕ್ಟಾಗಿ ನೋಡ್ಕೋಬೇಕು. ಎಫ್ ಒನ್ ಅಂದರೆ ನಾವು ಸೆಲೆಕ್ಟ್ ಮಾಡ್ಕೊತಿರೋ ವರ್ಗಾಂತರದ ಆವೃತ್ತಿ ಹದಿನೈದು ಎಫ್ ಒನ್.
ಎಫ್ ಜೀರೋ ಅದ್ರ ಮೇಲಿನ ಆವೃತ್ತಿ, ಅದನ್ನು ಎಫ್ ಜೀರೋ ಅಂತ ಕರಿತೀವಿ, ಗುರುತು ಮಾಡ್ಕೋಬೇಕು. ಎಫ್ ಟು ಅಂದರೆ ಅದರ ಕೆಳಗಿನ, F zero F one F two ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನು ಸೂತ್ರದಲ್ಲಿ ನಾವು ಬೇಕಾಗುತ್ತೆ. ಇದು ಇದು ಫಸ್ಟು ಕರೆಕ್ಟಾಗಿ ಗುರುತು ಮಾಡ್ಕೊ. F one F zero F two ಗುರುತು ಮಾಡ್ಕೋಬೇಕು. ನಿನಗೆ ಬಹುಲಕ ಕಂಡುಹಿಡಿಯುವ ಸೂತ್ರ ನೆನಪಿಟ್ಕೊಳ್ಳೇಬೇಕಂತ ಭಾಳಷ್ಟು ಸರಿ ಹೇಳೀನಿ. ಇದನ್ನು ಇನ್ನೊಮ್ಮೆ ಸರಿಯಾಗಿ ಕೇಳ್ಕೊ, ಹಾಗೆ ನೋಡ್ಲಿಲ್ದಂಗೆ ಬರೀ. ಬಹುಲಕ ಕಂಡುಹಿಡಿಯುವ ಸೂತ್ರ L plus F one minus F zero, two F one minus F zero minus F two into H. ಇದು ಬಹುಲಕ ಕಂಡುಹಿಡಿಯುವ ಸೂತ್ರ ನೆನಪಿರಲೇಬೇಕು ನಿನಗೆ. F one F zero F two ಗುರುತಾದ್ಮೇಲೆ L, L ಅಂದರೆ ನಾವು ಯಾವ ವರ್ಗಾಂತರವನ್ನು ಆಯ್ದುಕೊಂಡಿರ್ತೇವೋ ಅದರ ಕೆಳಮಿತಿ. ಇಲ್ಲಿ ನಾವು ಆವೃತ್ತಿ ಹೆಚ್ಚಿರುವ ಹದಿನೈದು, ಈ ವರ್ಗಾಂತರ ಇಪ್ಪತ್ತೈದರಿಂದ ಮೂವತ್ತು, ಇದರ ಕೆಳಮಿತಿ ಯಾವುದು ಅಂದರೆ ಇಪ್ಪತ್ತೈದು. ಅಂದರೆ ಎಲ್ ಅಂದರೆ ಇಪ್ಪತ್ತೈದು, ಇದನ್ನು ಬರ್ಕೋಬೇಕು. ಎಲ್ನ ಬೆಲೆ ಇಪ್ಪತ್ತೈದು. ವರ್ಗಾಂತರ ಕೆಳಮಿತಿ ಇಪ್ಪತ್ತೈದು ಕೆಳಮಿತಿ ಅಂತೀವಿ, ಮೂವತ್ತನ್ನು ಮೇಲ್ಮಿತಿ ಅಂತ ಕರಿತೀವಿ. ಆದ್ದರಿಂದ ಬಹುಲಕ ಇರುವ ವರ್ಗಾಂತರದ ಆವೃ ಹೆಚ್ಚು ಆವೃತ್ತಿಯ ಕೆಳಮಿತಿ ಯಾವುದು? ಎಲ್ ಅಂದರೆ ಇಪ್ಪತ್ತೈದು, ನೆನಪಿಟ್ಕೋ. ಅದೇ ರೀತಿ ಹೆಚ್, ಹೆಚ್ ಅಂದರೆ ವರ್ಗಾಂತರದ ಗಾತ್ರ. ಇಲ್ಲಿ ವರ್ಗಾಂತರ ಗಾತ್ರ ಹೆಚ್ಚು ಹೆಚ್ಚು ಎಷ್ಟಾಯ್ತು ನೋಡಿ, ಇಪ್ಪತ್ತೈದರಿಂದ ಮೂವತ್ತು, ಮೂವತ್ತರಲ್ಲಿ ಐದು ಹೆಚ್ಚಾಯಿತು ನೋಡಿ, ಇಪ್ಪತ್ತೈದು ಕಳೆದ್ರೆ ಐದು, ಹೆಚ್ ಅಂದರೆ ಅದರ ಬೆಲೆ ಐದು. ಈಗ ನಾವು ಈ ಸೂತ್ರಕ್ಕೆ, ಬಹುಲಕ ಸೂತ್ರಕ್ಕೆ ಈ ಬೆಲೆಗಳನ್ನೆಲ್ಲ ಆದೇಶ ಮಾಡೋಣ. ಈಗ ಸೂತ್ರ ಬರೆದ್ವಿ. ಬಹುಲಕ ಸೂತ್ರ L plus F one minus F zero divided by ಎರಡು F one minus F zero minus F two into H. L ಅಂದರೆ ನಾವು ಗುರ್ತು ಮಾಡ್ಕೊಂಡು ಎಲ್ ಅಂದರೆ ಇಪ್ಪತ್ತೈದು, ಪ್ಲಸ್ ಬರ್ಕೋಬೇಕು ಚಿಹ್ನೆ, ಇಂಟು ಹದಿನೈದು, ಎಫ್ ಒನ್ ಅಂದರೆ ಹದಿನೈದು, ಬೆಲೆ ಕರೆಕ್ಟಾಗಿ ಆದೇಶ ಮಾಡಬೇಕು, ಮೈನಸ್ ಎಫ್ ಜೀರೋ ಬೆಲೆ ಎಷ್ಟು? ಒಂಬತ್ತು, ಡಿವೈಡೆಡ್ ಬೈ ಎರಡು ಸೂತ್ರದಲ್ಲೇ ಇದೆ ನೋಡು, ಕರೆಕ್ಟಾಗಿ ಬರ್ಕೋಬೇಕು. ಎರಡು ಇಂಟು ಎಫ್ ಒನ್ ಅಂದರೆ ಅದು ಇಂಟು ಗುಣಿಸ್ಕೋಬೇಕು, ಇಂಟು ಹದಿನೈದು, F one minus F zero ಅಂದರೆ ಒಂಬತ್ತು, ಎಫ್ ಟು ಅಂದರೆ ಒಂಬತ್ತು ಬರ್ಕೋಬೇಕು, ಇಂಟು ಹೆಚ್ ಅಂದರೆ ಐದು. ಕರೆಕ್ಟಾಗಿ ಬೆಲೆಯನ್ನು ಆದೇಶ ಮಾಡಬೇಕು. ಏನೇನು ಚಿಹ್ನೆ ಐತೋ ಅದನ್ನು ಕರೆಕ್ಟಾಗಿ ಬರೆಯಬೇಕಿಲ್ಲಿ. ಈಗ ಕ್ಯಾಲ್ಕುಲೇಷನ್ ಮಾಡೋಣ. ಬೆಲೆ ಆದೇಶ ಮಾಡಿದ ಮೇಲೆ ಇಪ್ಪತ್ತೈದು ಪ್ಲಸ್ ಹದಿನೈದರಲ್ಲಿ ಒಂಬತ್ತು ಕಳೆದ್ರೆ ಎಷ್ಟು? ಆರಲ್ವಾ? ಆರು ಬರ್ಕೊಂಡ್ವಿ ಮೇಲೆ ಅಂಶದಲ್ಲಿ. ಛೇದದಲ್ಲಿ ನೋಡ್ರಿ, ನೋಡ್ರಾಜು, ಎರಡರಿಂದ ಹದಿನೈದು ಉಣಿಸ್ಕೋಬೇಕು. ಹದಿನೈದು ಎರಡಲೇ ಮೂವತ್ತು, ಇಲ್ಲಿ ಭಾಳಷ್ಟು ತಪ್ಪು ಮಾಡಿ ಇಲ್ಲೇ ತಪ್ಪು ಮಾಡಿರ್ತೀನಿ ನೀನು. ಮೈನಸ್ ಒಂಬತ್ತು ಮೈನಸ್ ಒಂಬತ್ತು ಅವೆರಡನ್ನು ಕೂಡಿಸಿ ಮೈನಸ್ ಚಿಹ್ನೆ ಹಾಕ್ಬೇಕು. ಮೈನಸ್ ಒಂಬತ್ತು ಮೈನಸ್ ಒಂಬತ್ತು ಕೂಡಿಸ್ಬೇಕು ಇಲ್ಲಿ. ಮತ್ತು ಮೈನ ಎರಡು ಮೈನಸ್ ಇರೋದ್ರಿಂದ ಋಣ ಪೂರ್ಣಾಂಕಗಳ ಮೊತ್ತ ಋಣ ಆಗಿರುತ್ತೆ. ಆದ್ದರಿಂದ ಭಾಳಷ್ಟು ವಿದ್ಯಾರ್ಥಿಗಳನ್ನ ನೋಡಿ ಇಲ್ಲೇ ತಪ್ಪು ಮಾಡಿಬಿಡ್ತಾರೆ, ಮಿಸ್ಟೇಕ್ ಮಾಡಬಾರ್ದು. ಒಂಬತ್ತು ಮೈನಸ್ ಒಂಬತ್ತು ಮೈನಸ್ ಹದಿನೆಂಟು ಇದನ್ನು ಬರ್ಕೋಬೇಕು. ಇಂಟು ವರ್ಗಾಂತರದ ಗಾತ್ರ ಐದು, ಐದನ್ನು ಕರೆಕ್ಟಾಗಿ ಬರ್ಕೋಬೇಕು. ಈ ರೀತಿ ಕ್ಯಾಲ್ಕುಲೇಷನ್ ಮಾಡಬೇಕು, ತಪ್ಪಾಗಬಾರ್ದು ಇಲ್ಲಿ. ಹಾಂ, ನೆಕ್ಸ್ಟ್ ಸ್ಟೆಪ್ ನೋಡು. ಇಪ್ಪತ್ತೈದು ಪ್ಲಸ್ ಅಂಶದಲ್ಲಿ ಆರು ಇದೆ, ಮೂವತ್ತರಲ್ಲಿ ಹದಿನೆಂಟು ಕಳೆದ್ರೆ ಛೇದದಲ್ಲಿ ಹನ್ನೆರಡು ಇಂಟು ಐದು. ಇಲ್ಲಿ ಕ್ಯಾನ್ಸಲ್ ಮಾಡು, ಆರ ಒಂದಲೇ ಆರು ಎರಡಲೇ, ಛೇದದಲ್ಲಿ ಎರಡು ಉಳೀತು. ಪಕ್ಕದಲ್ಲಿ ಐದು ಐತೆ ನೋಡು, ಈ ಅಂಶ ಮತ್ತು ಕೆಳಗೆ ಏನಿಲ್ಲ ಅಂದರೆ ಛೇದ ಇರುತ್ತೆ. ಒಂದು ಐದಲೇ ಐದು, ಕೆಳಗೆ ಎರಡು ಇತ್ತಲ್ಲ, ಎರಡ ಒಂದಲೇ ಎರಡು, ಎರಡರಿಂದ ಐದನ್ನು ಭಾಗಿಸಿದರೆ ಎರಡು ಪಾಯಿಂಟ್ ಐದು. ಅಂದರೆ ಇಪ್ಪತ್ತೈದು ಪ್ಲಸ್ ಎರಡು ಪಾಯಿಂಟ್ ಐದನ್ನು ಕೂಡಿಸಿದರೆ ಬಹುಲಕ ನಮಗೆ ಅಥವಾ ರೂಢಿ ಬೆಲೆ ಇಪ್ಪತ್ತೇಳು ಪಾಯಿಂಟ್ ಐದು ನಮಗೆ ಸರಿಯಾದ ಉತ್ತರ ಬಂತು. ನಾವು ನೋಡಿ ಉತ್ತರ ಇಲ್ಲೇ ನಾವು ಗೊತ್ತು ಮಾಡ್ಕೋಬೋದು ಎಷ್ಟು ಬಂದಿದೆ ಅಂತ. ನಾವು ಸೆಲೆಕ್ಟ್ ಮಾಡ್ಕೊಂಡು ಇಪ್ಪತ್ತೈದರಿಂದ ಮೂವತ್ತು ಬಂದಿದೆ ಅಲ್ಲ, ಅದ್ರ ಒಳಗೆ ಇರಬೇಕು ಯಾವಾಗಲೂ ಉತ್ತರ. ಇಪ್ಪತ್ತೈದರಿಂದ ಮೂವತ್ತು. ಬಹುಲಕ ಎಷ್ಟು ಬಂತೀಗ? ಇಪ್ಪತ್ತೇಳು ಪಾಯಿಂಟ್ ಐದು. ಇದನ್ನು ಇನ್ನೊಂದು ಸರಿ ನೋಡದೆ ಮಾಡು, ನಿನಗೆ ಈಸಿಯಾಗಿ ಲೆಕ್ಕ ಬರುತ್ತೆ. ಮೂರು ಮಾರ್ಕ್ಸ್ ಸುಲಭವಾಗಿ ಬಹುಲಕದ ಮೇಲೆ ಲೆಕ್ಕ ಕೇಳಿದರೆ ಪಡಿಬೋದು. ಇನ್ನೊಂದು ಸರಾಸರಿ ಹೇಳ್ಕೊಡ್ತೀನಿ ಕೇಳು.
ಅಯ್ಯೋ, ಎಷ್ಟು ಈಸಿ ಐತಲ್ಲ ಈ ಫಾರ್ಮುಲಾ, ಎಲ್ಲೋ ಮಿಸ್ಟೇಕ್ ಮಾಡಿಬಿಟ್ಟಿನಿ ನೀನು ಅನ್ನಂಗೆ. ಇದನ್ನು ಇನ್ನೊಂದ್ಸರಿ ಇವತ್ತು ಏನೇ ಆಗಲಿ ಮೂರು ಸರಿ ಬರೆದು ಇದನ್ನು ನೋಡ್ಲಿಲ್ದಂಗೆ ಲೆಕ್ಕ ಮಾಡಿ ಇದನ್ನು ಪರ್ಫೆಕ್ಟ್ ಆಗೇ ಆಗಿದ್ದೀನಿ ಇವತ್ತು. ಬಹುಲಕ ಅಥವಾ ಸರಾಸರಿ ಲೆಕ್ಕ ಕೇಳೇ ಕೇಳ್ತ ಪರೀಕ್ಷೆಯಲ್ಲಿ. ಇವತ್ತು ಇದನ್ನು ಎಷ್ಟೊತ್ತಾದರೂ ಇದನ್ನು ಕಲ್ತು ನಾಳೆ ನಿನಗೆ ನೋಡ್ಲಿಲ್ದಂಗೆ ಎರಡು ಲೆಕ್ಕ ಮಾಡಿ ತೋರಿಸ್ತೀನಿ, ಓಕೆನಾ?
ನೀನು ಹಾಗೆ ಹೇಳ್ತೀಯಪ್ಪ, ಪರೀಕ್ಷೆಯಲ್ಲಿ ನೋಡಿದರೆ ಏನು ಬರೆದು ಬರಲ್ಲ, ಬರೀ ಇಪ್ಪತ್ತು ಅಂಕ ತಗೊಂಡಿಯ ಮ್ಯಾಥ್ಸಲ್ಲಿ. ಅಯ್ಯೋ, ನನ್ನ ಮರ್ಯಾದೆ ಉಳಿಸ್ತೀ ಉಳಿಸೋ ರಾಜು. ನಿನಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ನನ್ನ ಗಂಟೆಲ್ಲ ಹರ್ಕೊಳ್ತಾ ಇದ್ದೀನಿ, ನೀನು ನೋಡಿದರೆ ಪಾಸ್ ಆಗುವಲ್ಲೇ.
ಇಲ್ಲ, ನನ್ನ ಗುರಿಯನ್ನು ನಾನು ಸಾಧಿಸೇ ಸಾಧಿಸ್ತೀನಿ. ಈ ವರ್ಷ ನಾನು ಮ್ಯಾಥ್ಸಲ್ಲಿ ಒಂದು ಸಿಕ್ಸ್ಟಿ ಮಾರ್ಕ್ಸ್ ತಗೊಂಡೇ ತಗೊಂತೀನಿ, ನೋಡ್ತಾ ಇರು. ನನಗೆ ಮ್ಯಾಥ್ಸ್ ಬರಲ್ಲ ಅಂತಿದ್ದಲ್ಲ, ಇವತ್ತು ಬಹುಲಕ ಹೇಳ್ಕೊಡು ಕೊಟ್ಟಿಯ, ನಾಳೆ ಸರಾಸರಿ ಹೇಳ್ಕೊಡು. ದಿನಾ ಐದೈದು ಮಾರ್ಕ್ಸಿನ ಕಲ್ತೆ ಸಿಕ್ಸ್ಟಿ ಪರ್ಸೆಂಟ್ ಆರಾಮಾಗಿ ಸಿಕ್ಸ್ಟಿ ಮಾರ್ಕ್ಸ್ ಮ್ಯಾಥ್ಸ್ ಅಂತ ತಗೊಂಡೇ ತಗೊಂಡಿರ್ತೀನಿ. ಇನ್ಮೇಲೆ ನಾನು ಯಾವ ರೀತಿ ಸ್ಟಡಿ ಮಾಡ್ತೀನಿ ನೋಡ್ತಾ ಇರು.
That's challenge, challenge ಆಗಿ ತಗೋ, ನಿನ್ನಿಂದ ಸಾಧ್ಯ ಅಂತ ನನಗೂ ಗೊತ್ತು. ಆದರೆ ಕುತ್ಕೊಂಡು ಒಂದು ಕಡೆ ಈಗ ಉಳಿದಿರ್ತಕ್ಕಂಥ ತುಂಬ ಕಡಿಮೆ ದಿನ ಪ್ರಾಕ್ಟೀಸ್ ಮಾಡು. Practice make man perfect, ಓಕೆನಾ?
ಓಕೆ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ನಾಳೆ ಸಿಗೋಣ. Have a nice day.